ಆಗಸ್ಟ್ ಒಂದು ಅಥವಾ ಎರಡರಂದು ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉತ್ತರ ಕನ್ನಡ ಜಿಲ್ಲೆಗೆ ಮಳೆ ಹಾನಿ ಪರಿಶೀಲನೆಗೆ ಆಗಮಿಸಲಿದ್ದಾರೆ ಎಂದು ಕೆಪಿಸಿಸಿ ಸದಸ್ಯ ಪ್ರಶಾಂತ್ ದೇಶಪಾಂಡೆ ಹೇಳಿದ್ದಾರೆ. ಮುಂಡಗೋಡ್ ತಾಲೂಕಿನ ಮಳಗಿ, ಪಾಳ, ಕಾತೂರು ಸೇರಿದಂತೆ ವಿವಿಧ ಕಡೆಗಳಲ್ಲಿ ಮಳೆಯಿಂದ ಹಾನಿ ಸಂಭವಿಸಿದ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರಲ್ಲದೆ ಕೋವಿಡ್ನಿಂದ ಸಾವನ್ನಪ್ಪಿದವರ ಕುಟುಂಬಗಳಿಗೆ ಭೇಟಿ ನೀಡಿ ಸಾಂತ್ವನ ಹೇಳಿ ನಂತರ ಪಟ್ಟಣದ ಲೋಕೋಪಯೋಗಿ ಇಲಾಖೆಯ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷ ಸಹಾಯ ಹಸ್ತ ಎಂಬ ಕಾರ್ಯಕ್ರಮವನ್ನ ಮಾಡಿ ನಮ್ಮ ಪಕ್ಷದ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಕೋವಿಡ್ನಿಂದ ಮೃತಪಟ್ಟವರ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಕಳೆದ ಎರಡು ವರ್ಷಗಳಿಂದ ಇಂಧನ ಹಾಗೂ ಸಿಲಿಂಡರ್ ಬೆಲೆ ಗಗನಕ್ಕೇರುತ್ತಿದೆ. ಕೊರೋನಾದಿಂದ ಆರ್ಥಿಕ ಸಂಕಷ್ಟವಾಗಿದೆ. ಜನರು ನೆರೆ ಹಾವಳಿಯಿಂದ ಬೆಳೆ ಹಾಗೂ ಮನೆಗಳನ್ನ ಕಳೆದುಕೊಂಡಿದ್ದಾರೆ. ರೈತರಿಗೆ ಇದುವರೆಗೂ ಸರಿಯಾಗಿ ಪರಿಹಾರ ನೀಡಿಲ್ಲ. ಇಂತಹ ಸಂಕಷ್ಟ ಸಮಯದಲ್ಲಿಯೂ ನಮ್ಮ ಪಕ್ಷ ಬಡವರ ಪರ ನಿಂತು ನ್ಯಾಯ ಒದಗಿಸುವ ಕಾರ್ಯ ಮಾಡ್ತಿದೆ ಎಂದರು.
ಕರೋನಾಯಿಂದ ತಿರ್ಕೊಂಡಿದ್ದಾರೆ, ಆದ್ರೆ ಕರೋನಾ ರೆಕಾರ್ಡ್ ಇಲ್ಲ. ಕರೋನಾಯಿಂದ ಮೃತ ಆಗಿದೆ ಅಂತ ರೆಕಾರ್ಡ್ ಇಲ್ಲ. ಬಾಡಿಗೆ ಅವರು ಅಂತಿಮ ಕ್ರಿಯೆ ಮಾಡುವಾಗ ಪಿ ಪಿ ಕಿಟ್ ಹಾಕೊಂಡು ನಮ್ಮ ಮುನ್ಸಿಪಾಲಿಟಿ ಅಥವಾ ನಮ್ಮ ಹೆಲ್ತ್ ವರ್ಕರ್ಸ್ ಅವ್ರಿಗೆ ಅಂತಿಮ ಸಂಸ್ಕಾರ ಮಾಡಿದ್ದಾರೆ. ಅಂತ ಒಂದು ಸಂದರ್ಭದಲ್ಲಿ ಒಂದು ಕೊರೋನಾ ಡೆತ್ ಸರ್ಟಿಫಿಕೇಟ್ ಇರಬೇಕಲ್ಲ, ನ್ಯಾಚುರಲ್ ಸರ್ಟಿಫಿಕೇಟ್ ಇದೆ, ಪರಿಹಾರ ಕೊಡಬಾರ್ದು. ಇಂಥ ಒಂದು ನಮೂನೆಗಳು ಬಹಳಷ್ಟು ಆಗಿದ್ದಾವೆ. ಅದಕ್ಕಾಗಿ ನಮ್ಮ ಸಹಾಯ ಹಸ್ತ ಅಂತ ಕಾರ್ಯಕ್ರಮ ತಗೊಂಡಿದ್ದೀವಿ. ನಮ್ಮ ಮನೆ ಮನೆಗೆ ಹೋಗಿ ಯಾರು ಕರೋನಾ ಆಗಿದೆ ಮನೆ ಮನೆಗೆ ಹೋಗ್ಬಿಟ್ಟು ವಿಚಾರಿಸಿ. ಈ ಎರಡು ವರ್ಷ ಕಾಲದಲ್ಲಿ ತಾವು ನೋಡ್ತಾ ಇದ್ದೀರಾ, ಬೆಲೆ ಏರಿಕೆ, ಪೆಟ್ರೋಲು, ಡೀಸೆಲು, ರೈತರ ಬೆಲೆಗೆ ಯಾವುದೋ ಒಂದು ಸರಿಯಾದ ಒಂದು ಉತ್ಪನ್ನ ಬರ್ತಾ ಇಲ್ಲ. ಹಾಗಾಗಿ ಎರಡು ವರ್ಷದಿಂದ ಕರೋನಾ ಕರೋನಾ ಇದ್ದಾಗ ದಂಧೆಗಳು ಬಂದಾಗಿದ್ದಾವೆ, ಹೋಟೆಲ್ಗಳು ಬಂದಾಗಿದ್ದಾವೆ, ಕಾರ್ಖಾನೆಗಳು ಬಂದಾಗಿದ್ದಾವೆ, ಎಲ್ಲ ರೋಡ್ ಸೈಡ್ ಅಂಗಡಿಗಳು ಬಂದಾಗಿದ್ದಾವೆ.
ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೃಷ್ಣ ಹಿರಳ್ಳಿ, ಕಾಂಗ್ರೆಸ್ ಮುಖಂಡರಾದ ಎಚ್ಎಂ ನಾಯ್ಕ್, ಎನ್ಎಂ ದುಂಡಸಿ, ಧರ್ಮರಾಜ್ ನಡಿಗೇರ್ ಮುಂತಾದವರು ಉಪಸ್ಥಿತರಿದ್ದರು. ಸ್ವಾಗತ್ ಜ್ಯುವೆಲ್ಲರ್ಸ್ ನಮ್ಮಲ್ಲಿ ನಿಮ್ಮ ಆಯ್ಕೆಯ ವಜ್ರ, ಬಂಗಾರದ ಆಭರಣ ಮತ್ತು ಎಲ್ಲ ಬೆಳ್ಳಿಯ ಆಭರಣಗಳು, ಉತ್ತಮ ಗುಣಮಟ್ಟದ ವೈಜ್ಞಾನಿಕ ಆಭರಣಗಳು ದೊರೆಯುತ್ತದೆ. ಇಪ್ಪತ್ತೇಳನೇ ವಾರ್ಷಿಕ ಸಂಭ್ರಮಾಚರಣೆಯಲ್ಲಿ ನಿಮ್ಮ ಸ್ವಾಗತ್ ಜ್ಯುವೆಲ್ಲರ್ಸ್ ಒಳ್ಳೆಯ ತಾಂತ್ರಿಕತೆಯ ವಜ್ರ, ಜೇಮ್ ಸ್ಟೋನ್, ಬಂಗಾರದ ಆಭರಣ ಹಾಗೂ ಎಲ್ಲಾ ತರದ ಬೆಳ್ಳಿಯ ಆಭರಣಗಳು ದೊರೆಯುತ್ತದೆ. ಶೇಕಡಾ ಮೂವತ್ತರಷ್ಟು ವೇಸ್ಟೇಜ್ನಲ್ಲಿ ರಿಯಾಯಿತಿ, ಮೇಕಿಂಗ್ ಚಾರ್ಜಸ್ನಲ್ಲಿ ಶೇಕಡಾ ಐವತ್ತರಷ್ಟು ರಿಯಾಯಿತಿ. ಇದರೊಂದಿಗೆ ಸುಲಭವಾದ ಸ್ವರ್ಣಲಕ್ಷ್ಮಿ ಉಳಿತಾಯ ಯೋಜನೆಯ ಸೌಲಭ್ಯ ಪಡೆದುಕೊಳ್ಳಿ. ಇಂದೇ ಭೇಟಿ ನೀಡಿ Swagat Jewellers, Swagat Abharana Private Limited, Coutinho Road, Karwar.